ನಿ ಸರಿ ಮ ಗರಿ ಸ ನಿ ಸರಿ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ ಕರ್ನಾಟಕ ರಾಜ್ಯ. ಪ ನಿ ಸರಿ ಮ ಗರಿ ಸ ನಿ ಸರಿ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ.
ಓಂ ಓಂ ಓಂ. ಯೋಗೇನ ಚಿತಸ್ಯ ಪದೇನ ವಾಚಾಂ ಮಲಂ ಶರೀರಸ್ಯ ಚ ವೈದ್ಯಕೇನ ಯೋಪಾಕರೋತಂ ಪ್ರವರಂ ಮುನೀನಾಂ ಪತಂಜಲಿಂ ಪ್ರಾಂಜಲಿರಾನತೋಸ್ಮಿ. ಆಬಾಹು ಪುರುಷಾಕಾರಂ ಶಂಖಚಕ್ರಸಿಧಾರಿಣಂ ಸಹಸ್ರಶಿರಸಂ ಶ್ವೇತಂ ಪ್ರಣಮಾಮಿ ಪತಂಜಲಿಂ. ಹರಿ ಓಂ. N K R T V Kannada ವೀಕ್ಷಕರಿಗೆ ಯೋಗ ಪಥಕ್ಕೆ ಸ್ವಾಗತ. ಇಂದಿನ ವಿಷಯ ಒತ್ತಡ, ಅಂದರೆ ಇಂಗ್ಲೀಷಲ್ಲಿ ಸ್ಟ್ರೆಸ್. ಇದರ ಬಗ್ಗೆ ನಾವು ಚರ್ಚಿಸೋಣ. ಇವತ್ತಿನ ದಿನಗಳಲ್ಲಿ ನಾವು ಒತ್ತಡ ಅಥವಾ ಸ್ಟ್ರೆಸ್ ಅನ್ನೋ ಶಬ್ದ ತುಂಬ ಕೇಳ್ತಾ ಇರ್ತೀವಿ. ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ನನಗೆ ಒತ್ತಡ ಜಾಸ್ತಿ ಆಗಿದೆ, ಸ್ಟ್ರೆಸ್ ಜಾಸ್ತಿ ಆಗಿದೆ ಅಂತ ಕೇಳ್ತಾ ಇರ್ತೀವಿ. ಈಗ ವಿಶ್ವದಲ್ಲಿ ಶೇಕಡ ಎಂಬತ್ತರಷ್ಟು ಜನರು ವಿಭಿನ್ನ ಮಟ್ಟದಲ್ಲಿ ಒತ್ತಡವನ್ನು ಅನುಭವಿಸುತ್ತಿರ್ತಾರೆ. ಇವಾಗ ಒತ್ತಡ ಅಂದರೆ ಏನು ಅಂತ ನೋಡೋಣ. ಒತ್ತಡ ಅಂದರೆ ನಮ್ಮ ಸುತ್ತಲಿನ ಪರಿಸ್ಥಿತಿ, ಅಂದರೆ ಯಾವುದೇ ಒಂದು ಸಿಚುವೇಶನ್ಗೆ ನಾವು ಹೇಗೆ ಪ್ರತಿಕ್ರಿಯೆ ಅಥವಾ ಪ್ರತಿಸ್ಪಂದಿಸ್ತೀವೋ ಆ ವಿಧಾನವನ್ನು ನಾವು ಒತ್ತಡ ಅಂತ ಕರಿತೇವೆ. ಇವಾಗ ಅದು ನಮಗೆ ಶಾರೀರಿಕವಾಗಿರಬಹುದು, ಮಾನಸಿಕ ಅಥವಾ ಭಾವನಾತ್ಮಕವಾಗಿಯೂ ಇರಬಹುದು.
ಇವಾಗ ಒತ್ತಡ ಅದು ಕೇವಲ ಸಿಚುವೇಶನ್ ಹೇಗಿರುತ್ತೆ, ಅದನ್ನು ನಾವು ಹೇಗೆ ಅರ್ಥ ಮಾಡ್ಕೊಳ್ತೀವಿ ಅಥವಾ ಹೇಗೆ ನಿರ್ವಹಿಸುತ್ತೇವೆ ಅದರ ಮೇಲೆ ಆಧಾರಿತವಾಗಿರುತ್ತದೆ. ಈಗ ಮುಂದೆ ನಾವು ವಿಭಿನ್ನ ಟೈಪ್ಸ್ ಆಫ್ ಸ್ಟ್ರೆಸ್ ಅಂದರೆ ಒತ್ತಡದ ವಿಧಗಳು ನೋಡೋಣ. ಅದರಲ್ಲಿ ನಾಲ್ಕು ಥರದ ವಿಧಗಳಿವೆ, ಸ ಒತ್ತಡಗಳಿವೆ. ಮೊದಲನೆಯದು ದೈನಂದಿನ ಒತ್ತಡ ಅಂದರೆ ಡೈಲಿ ಸ್ಟ್ರೆಸ್. ಇದು ಸಾಮಾನ್ಯವಾದ I ಮೀನ್ ದೈನಂದಿನ ಜೀವನದಲ್ಲಿ ನಾವು ಅನುಭವಿಸುವಂಥ ಒತ್ತಡ. ಇವಾಗ ಶಾಲೆಯಲ್ಲಿ ಪರೀಕ್ಷೆಯ ಸ್ಟ್ರೆಸ್ ಅಂತೀವಿ, ಒತ್ತಡ ಅಂತೀವಿ. ಕೆಲ್ಸಕ್ಕೆ ಹೋಗೋರಿಗೆ ಕೆಲಸದ ಒತ್ತಡ, ಯಾರಾದರೂ ಕೆಲಸ ಹುಡುಕ್ತಾ ಇರ್ತಾರೆ, ಜಾಬ್ ಸಿಗ್ತಾ ಇರಲ್ಲ, ಅದ್ರ ಒತ್ತಡ. ಈ ಥರದ ಒತ್ತಡಗಳಿಗೆ ನಾವು ದೈನಂದಿನ ಒತ್ತಡ ಅಂತ ಕರಿತೀವಿ. ವಿಶ್ವದಲ್ಲಿ ಶೇಕಡ ಎಂಬತ್ತರಷ್ಟು ಜನರು ವಿಭಿನ್ನ ಮಟ್ಟದಲ್ಲಿ ಒತ್ತಡವನ್ನು ಅನುಭವಿಸುತ್ತಿರ್ತಾರೆ. ಅದಕ್ಕಾಗಿ ನಾವು ಇವಾಗ ಕೇಳಿರ್ತೀವಿ, ಹೊರಗಡೆ ದೇಶದಲ್ಲಿ ಇವಾಗ ಈಗೆಲ್ಲ ಸ್ಟ್ರೆಸ್ ಲೀವ್ ಅಂತ ಕೂಡ ಕೊಡ್ತಾ ಇದ್ದಾರೆ. ಇವಾಗ ನಾವು ಒತ್ತಡ ಅಂದರೆ ಏನು ಅಂತ ನೋಡೋಣ. ಒತ್ತಡ ಅಂದರೆ ನಮ್ಮ ಸುತ್ತಲಿನ ಪರಿಸ್ಥಿತಿಗೆ ನಾವು ಪ್ರತಿಕ್ರಿಯಿಸುವ ಅಥವಾ ಪ್ರತಿಸ್ಪಂದಿಸುವ ವಿಧಾನವನ್ನು ಒತ್ತಡ ಅಂತ ಕರಿತೀವಿ. ಅದು ಶಾರೀರಿಕವಾಗಿರಬಹುದು, ಮಾನಸಿಕವಾಗಿರಬಹುದು ಅಥವಾ ಭಾವನಾತ್ಮಕವಾಗಿರಬಹುದು. ನಾವು ಪರಿಸ್ಥಿತಿಯನ್ನು ಹೇಗೆ ಅರ್ಥ ಮಾಡಿಕೊಳ್ತೀವಿಯೋ ಅಥವಾ ಹೇಗೆ ನಿರ್ವಹಿಸುತ್ತೇವೆ ಅದರ ಮೇಲೆ ಆಧಾರಿತವಾಗಿರುತ್ತದೆ. ಈಗ ಒತ್ತಡದಲ್ಲಿ ಬೇರೆ ಬೇರೆ ಥರದ ವಿಧಗಳಿವೆ. ಅದು ಯಾವ ವಿಧಗಳಿವೆ ಅಂತ ನೋಡೋಣ. ಒತ್ತಡದಲ್ಲಿ ನಾಲ್ಕು ಥರದ ಒತ್ತಡಗಳು. ಅದರಲ್ಲಿ ಮೊದಲನೆಯದು ದೈನಂದಿನ ಒತ್ತಡ ಅಂದರೆ ಡೈಲಿ ಸ್ಟ್ರೆಸ್. ಇವಾಗ ಇದು ಸಾಮಾನ್ಯವಾದ ಜೀವನದಲ್ಲಿ ಕಂಡುಬರುವಂಥ ದೈನಂದಿನ ಒತ್ತಡ. ಆಕ್ಯೂಟ್ ಸ್ಟ್ರೆಸ್ ಅಥವಾ ತಾತ್ಕಾಲಿಕ ಒತ್ತಡ ಅಂದರೆ ಇವಾಗ ಎಕ್ಸಾಮಲ್ಲಿ ಉದಾಹರಣೆಗೆ ಸ್ವಲ್ಪ ಮಟ್ಟಿಗೆ ಸ್ಟ್ರೆಸ್ ಒತ್ತಡನ ನಾವು ಅನುಭವಿಸ್ತೀವಿ. ಉದಾಹರಣೆಗೆ ಇವಾಗ ಎಕ್ಸಾಮ್ ಬರೀತಿರುವಾಗ ಆಗೋ ಸ್ಟ್ರೆಸ್ಸು, ಇವಾಗ ನಿಮಗೆ ಆಫೀಸಲ್ಲಿ ಸಡನ್ನಾಗಿ ನಿಮ್ಮ ಬಾಸ್ ಒಂದು ಯಾವುದಾದ್ರೂ ಪ್ರೆಸೆಂಟೇಷನ್ ಮಾಡು ಅಂತ ಹೇಳ್ತಾರೆ, ಆ ಟೈಮಲ್ಲಿ ಆಗೋ ಸ್ಟ್ರೆಸ್ಸು ಅಥವಾ ಒತ್ತಡ, ಈ ಎಲ್ಲ ಥರದ ಒತ್ತಡಗಳನ್ನು ಅಕ್ಯೂಟ್ ಸ್ಟ್ರೆಸ್ ಅಂತೀವಿ ನಾವು. ಅಂದರೆ ಸ್ವಲ್ಪ ಹೊತ್ತು ಆ ಸ್ಟ್ರೆಸ್ ಫೀಲ್ ಮಾಡ್ತೀವಿ, ಆಮೇಲೆ ಅದು ಕೆಲಸ ಆದಮೇಲೆ ಅದು ಇರೋದಿಲ್ಲ. ಮೂರನೆಯದು ಕ್ರಾನಿಕ್ ಸ್ಟ್ರೆಸ್ ಅಂದರೆ ದೀರ್ಘಕಾಲದ ಒತ್ತಡ. ಇದು ನಮಗೆ ನಮ್ಮ ಮಾ ಶರೀರ ಅಥವಾ ಮನಸ್ಸಿನಲ್ಲಿ ತುಂಬ ದಿನದಿಂದ ಆಗ್ತಾ ಇರೋ, ದೀರ್ಘಕಾಲದಿಂದ ಆಗ್ತಾ ಇರೋ ಒತ್ತಡ. ಇದು ನಿಮ್ಮ ಪರಿವಾರದ ಯಾವುದೇ ಒಂದು ಪ್ರಾಬ್ಲಮ್ ಆಗಿರ್ಬೋದು, ಅಥವಾ ಅಥವಾ ಆರ್ಥಿಕ ಸಂಕಷ್ಟತೆ, ಅಥವಾ ನಿಮ್ಮ ಭವಿಷ್ಯದ ಬಗ್ಗೆ ನೀವೇ ಚಿಂತೆ ಮಾಡಿ, ಅಥವಾ ನಿಮ್ಮ ಮಕ್ಕಳ ಭವಿಷ್ಯದ ಬಗ್ಗೆ ಚಿಂತೆ ಮಾಡ್ತಾ ಇರ್ತೀರ. ಈ ಥರದ ಒತ್ತಡಗಳನ್ನು ನಾವು ದೀರ್ಘಕಾಲ ಅಥವಾ ಕ್ರಾನಿಕ್ ಒತ್ತಡ ಅಂತ ಕರಿತೀವಿ. ನಾಲ್ಕನೆಯದು ಭಾವನಾತ್ಮಕ ಒತ್ತಡ ಅಂದರೆ ಎಮೋಷ್ನಲ್ ಸ್ಟ್ರೆಸ್. ಇದರಲ್ಲಿ ನಾವು ನಮ್ಮ ಎಮೋಷನ್ಸ್ ಮೇಲೆ ತುಂಬ ಪರಿಣಾಮ ಬೀರುತ್ತದೆ. ಅಂದರೆ ಉದಾಹರಣೆಗೆ ಇವಾಗ ನಿಮ್ಮ ಮನೆಯಲ್ಲಿ ಏನೋ ಜಗಳ ಆಗಿದೆ, ನಿಮ್ಮ ಹೆಂಡತಿ ಜೊತೆ, ನಿಮ್ಮ ಗಂಡನ ಜೊತೆ, ಮನೆಯವ್ರ ಜೊತೆ, ಅಥವಾ ನಿಮ್ಮ ಫ್ರೆಂಡ್ಸ್ ಅಂದರೆ ಗೆಳೆಯರ ಜೊತೆ ಏನಾದರೂ ಜಗಳ ಆಗಿರುತ್ತೆ, ಮತಭೇದ ಇರುತ್ತೆ, ಅಥವಾ ಯಾವುದೋ ಒಂದು ತಳಮಳ ಒಳಗಡೆ, ಈ ಎಲ್ಲ ಪ್ರಾಬ್ಲಮ್ಗಳಿಂದ ಭಾವನಾತ್ಮಕ ಒತ್ತಡ ಅಂತ ಕರಿತೀವಿ. ವೀಕ್ಷಕರೇ, ನಾವು ಇವಾಗ ಒತ್ತಡದ ವಿಧಗಳನ್ನು ಚರ್ಚಿಸಿದ್ವಿ. ಬನ್ನಿ ಇವತ್ತಿನ ಅಭ್ಯಾಸವನ್ನು ಪ್ರಾರಂಭಿಸೋಣ. ನಮಸ್ತೆ.
ಇಂದಿನ ಸಂಚಿಕೆಯನ್ನು ಪ್ರಾರಂಭಿಸೋಣ. ಸೂರ್ಯ ನಮಸ್ಕಾರ. ಮ್ಯಾಟಿಗೆ ಮುಂಬದಿಯಲ್ಲಿ ನಿಲ್ಲಿ. ಇನ್ನು ಸ್ವಲ್ಪ ಮುಂದೆ ಬನ್ನಿ. ಎರಡೂ ಪಾದಗಳನ್ನು ಜೋಡಿಸಿ ಎರಡೂ ಕೈಗಳನ್ನು ಎದೆಯ ಮುಂಭಾಗದಲ್ಲಿ ನಮಸ್ಕಾರ ಮುದ್ರೆ. ಏಕಂ ನಮಸ್ಕಾರಾಸನ. ಮಂಡಿಯನ್ನು ಸ್ವಲ್ಪ ಮಡಚಿ ಸೊಂಟದ ಭಾಗ ಮುಂದಕ್ಕೆ ತಳ್ಳಿ. ದ್ವೇ, ಉಸಿರನ್ನು ತಗೊಳ್ತಾ ಎರಡೂ ಕೈಗಳನ್ನು ಮೇಲಕ್ಕೆ ಚಾಚಿ. ತ್ರಿಣಿ, ಉಸಿರನ್ನು ಬಿಡ್ತಾ ನಿಧಾನಕ್ಕೆ ಮುಂದಕ್ಕೆ ಬಗ್ಗಿ. ಎರಡೂ ಕೈಗಳು ಪಾದದ ಪಕ್ಕ. ಚತ್ವಾರಿ, ಬಲಗಾಲು ಹಿಂದಕ್ಕೆ. ಬಲಗಾಲಿನ ಮಂಡಿಯ ಭಾಗವನ್ನು ಮ್ಯಾಟಿನ ಮೇಲೆ ವಿರಮಿಸಿ. ಪಂಚ, ದ್ವಿಪಾದ ಪ್ರಸರಣಾಸನ. ಎರಡೂ ಕಾಲುಗಳನ್ನು ಹಿಂದಕ್ಕೆ ಜೋಡಿಸಿ. ಷಟ, ಮೊಣಕಾಲು, ಎದೆ ಮತ್ತು ಗಲ್ಲವನ್ನು ನೆಲಕ್ಕೆ. ಸಪ್ತ, ಎದೆ ಮಧ್ಯಭಾಗವನ್ನು ಮೇಲಕ್ಕೆ ಎತ್ಕೊಂಡು ಬನ್ನಿ, ಭುಜಂಗಾಸನ. ಕಾಲ್ಬೆರಳು ಬಿಟ್ಟಿದೆ. ಅಷ್ಟ, ಅಧೋಮುಖ ಶ್ವಾನಾಸನ. ಪೃಷ್ಠದ ಭಾಗವನ್ನು ಮೇಲಕ್ಕೆತ್ತಿ ಹಿಮ್ಮಡಿಗಳನ್ನು ನೆಲಕ್ಕೆ ವಿರಮಿಸಿ. ನವ, ಬಲಗಾಲು ಮುಂದಕ್ಕೆ. ದಶ, ಎಡಕಾಲು ಮುಂದೆ. ಏಕಾದಶ, ಮಂಡಿ ಮಡಚಿ ಕೈ ಎರಡು ಮೇಲಕ್ಕೆ ತಗೊಳ್ಳಿ. ದ್ವಾದಶ, ನಮಸ್ಕಾರಾಸನ. ಮತ್ತೊಂದು ಕಡೆ ಅಭ್ಯಾಸವನ್ನು ನೋಡೋಣ. ಏಕಂ, ದ್ವೇ, ಕೈಗಳೆರಡು ಮೇಲೆ. ತ್ರಿಣಿ, ಬೆಂಡ್ ಫಾರ್ವರ್ಡ್, ಮುಂದಕ್ಕೆ ಬಗ್ಗಿ. ಎರಡು ಕೈ ಪಾದದ ಪಕ್ಕ. ಚತ್ವಾರಿ, ಎಡಗಾಲು ಹಿಂದಕ್ಕೆ, ಎಡಮಂಡಿಯ ಭಾಗವನ್ನು ಮ್ಯಾಟಿನ ಮೇಲೆ ವಿರಮಿಸಿ. ಪಂಚ, ಎರಡೂ ಕಾಲುಗಳು ಹಿಂದೆ ಜೋಡಿಸಿ. ಪೃಷ್ಠ, ಸೊಂಟ ಮತ್ತು ಇಡೀ ಬೆನ್ನುಗಂಬ ಭೂಮಿಗೆ ಸಮಾನಾಂತರ. ಷಟ, ಮಂಡಿ, ಎದೆ, ಗಲ್ಲವನ್ನು ನೆಲಕ್ಕೆ. ಸಪ್ತ, ಭುಜಂಗಾಸನ. ಎದೆ ಮಧ್ಯಭಾಗವನ್ನು ಮೇಲಕ್ಕೆತ್ತಿ ಕಾಲು ಬೆರಳು ಬಿಡಬೇಕು. ಕೈಗಳನ್ನು ಚಾಚಿ ಭುಜಗಳನ್ನು ಹಿಂದೆ ಕೇಳ್ಕೊಳ್ಳಿ. ಕತ್ತಿನ ಭಾಗದಲ್ಲಿ ಎಳಿತ ಬರಬೇಕು. ಅಷ್ಟ, ಪೃಷ್ಠದ ಭಾಗವನ್ನು ಮೇಲಕ್ಕೆತ್ತಿ ಹಿಮ್ಮಡಿಯ ಭಾಗವನ್ನು ನೆಲಕ್ಕೆ ಊರಬೇಕು. ಬೆನ್ನನ್ನು ಚಾಚಬೇಕು ಹಿಂದಕ್ಕೆ. ನವ, ಎಡಕಾಲು ಮುಂದಕ್ಕೆ. ದಶ, ಬಲಗಾಲು ಮುಂದಕ್ಕೆ.
ಏಕಾದಶ. ನಿಧಾನವಾಗಿ ಎರಡೂ ಕೈಗಳನ್ನು ಮೇಲಕ್ಕೆ ಚಾಚಿ ಹಾಗೆ ಹಿಂದಕ್ಕೆ ಬಾಗಿ ದ್ವಾದಶ ನಮಸ್ಕಾರಾಸನ.
ಓಂ ಓಂ ಓಂ.
ಇಂದಿನ ಪ್ರಾಣಾಯಾಮದ ಅಭ್ಯಾಸ, ಎರಡೂ ಕೈಗಳನ್ನು ಎದೆಯ ಮುಂಭಾಗದಲ್ಲಿ ಚಾಚಿ, ಕೈಗಳೆರಡು ಮುಂದಕ್ಕೆ ಚಾಚಬೇಕು. ಎರಡೂ ಕೈ ನಮಸ್ಕಾರ ಮುದ್ರೆಯಲ್ಲಿರಲಿ. ಇಲ್ಲಿ ಉಸಿರನ್ನು ತಗೊಳ್ತಾ ಎರಡೂ ಕೈಗಳನ್ನು ಪಕ್ಕಕ್ಕೆ ಹಿಗ್ಗುತ್ತಾ ಕ ಕತ್ತನ್ನು ಹಿಂದಕ್ಕೆ ತಗೊಳ್ತೀವಿ. ಮೂಗಿಂದ ಉಸಿರು ತಗೊಳ್ತಾ ಎರಡೂ ಕೈ ಪಕ್ಕಕ್ಕೆ, ಕತ್ತಿನ ಭಾಗವನ್ನು ಹಿಂದಕ್ಕೆ ಚಾಚಿ. ಈಗ ಉಸಿರನ್ನು ಬಿಡ್ತಾ ಬಾಯಿಂದ ಈ ರೀತಿ ಉಸಿರನ್ನು ಬಿಡ್ತಾ ಮುಂದಕ್ಕೆ ಬರ್ತೀವಿ. ಇದನ್ನು ಐದು ಸತಿ ಅಭ್ಯಾಸವನ್ನು ಮಾಡೋಣಂತೆ. ಇದಕ್ಕೆ ಹಾ ಬ್ರೀದಿಂಗ್ ಅಂತ ಹೇಳ್ಬೋದು. ಉಸಿರನ್ನು ತಗೊಳ್ತಾ ಎರಡೂ ಕೈಗಳನ್ನು ಹಿಂದಕ್ಕೆ ತಗೊಳ್ಳಿ. ಗಮನ ಕೊಡಿ ಕೈಗಳೆರಡು ಯಾ ಯಾವ ರೀತಿ ಹಿಂದಕ್ಕೆ ಹೋಗ್ತಾ ಇದೆ ಅಂತ. ಇಲ್ಲಿ ಎದೆಗೂಡಿನ ಭಾಗದಲ್ಲಿ ಹಿಗ್ಗುವಿಕೆಯನ್ನು ಗಮನಿಸ್ತಾ ಹೋಗಿ, ಕತ್ತಿನ ಭಾಗದಲ್ಲಿ ಚಾಚುವಿಕೆ. ಉಸಿರನ್ನು ಬಿಡ್ತಾ ಬಾಯಿಂದ ನಿಧಾನಕ್ಕೆ ಮೂಗಿಂದ ಉಸಿರನ್ನು ತಗೊಳ್ತಾ ಎರಡೂ ಕೈಗಳನ್ನು ಪಕ್ಕಕ್ಕೆ, ಕೈಯನ್ನು ಪಕ್ಕಕ್ಕೆ ತಗೊಳ್ಬೇಕಾದ್ರೆ ಕೈ ಭುಜದಿಂದ ಚಾಚಬೇಕು ಕೈಗಳನ್ನು ಪಕ್ಕಕ್ಕೆ. ಎದೆಗೂಡಿನ ಭಾಗದಲ್ಲಿ ಹಿಗ್ಗುವಿಕೆಯನ್ನು ಗಮನಿಸ್ತಾ ಹೋಗಿ. ಉಸಿರನ್ನು ಬಿಡ್ತಾ ಬಾಯಿಂದ ಉಸಿರನ್ನು ಬಿಡ್ತಾ ಮುಂದಕ್ಕೆ, ಮೂಗಿಂದ ಉಸಿರು ತಗೊಳ್ತಾ ಇನ್ನೂ ಎರಡು ಸತಿ ಮಾಡ್ತೀವಿ. ಕೈಗಳನ್ನು ಹಿಂದಕ್ಕೆ ಚಾಚಬೇಕು. ಎದೆಗೂಡಿನ ಮಧ್ಯಭಾಗದಲ್ಲಿ ಆಗ್ತಾ ಇರುವಂತಹ ಹಿಗ್ಗುವಿಕೆಯನ್ನು ಗಮನಿಸ್ತಾ ಹೋಗಿ. ಬಾಯಿಂದ ಉಸಿರು ಬಿಡ್ತಾ ವಿಶ್ರಾಂತಿ. ಎರಡು ಕೈಗಳನ್ನು ತೊಡೆಯ ಮೇಲೆ ವಿರಮಿಸಿ. ಅಭ್ಯಾಸದ ನಂತರ ಆಗ್ತಾ ಇರುವಂಥ ಆ ಬದಲಾವಣೆಗಳನ್ನು ಗಮನಿಸ್ತಾ ಹೋಗಿ. ಈ ಬಾಯಿಂದ ಹಾ ಅಂತ ಹೇಳಿ ಶಬ್ದ ಮಾಡಿಕೊಂಡು ಉಸಿರು ಬಿಡೋದ್ರಿಂದ ಇಂದಿನ ಸಂಚಿಕೆಗೆ ಸ್ವಾಗತ. ಇವತ್ತು ಮತ್ತೊಂದು ಮೂರು ನಿಂತು ಮಾಡುವ ಆಸನಗಳು ನೋಡೋಣಂತೆ. ಮೊದಲಿಗೆ ಉತ್ಕಟಾಸನ. ಎರಡೂ ಕಾಲಿನ ಮಧ್ಯದಲ್ಲಿ ಒಂದು ಅಡಿಯಷ್ಟು ಗ್ಯಾಪ್ ಇಟ್ಕೊಳ್ಳಿ. ಎರಡೂ ಪಾದಗಳು ಸಮವಾಗಿರಲಿ. ಭುಜಗಳನ್ನು ಹಿಂ ಹಿಂದಕ್ಕೆ ರೋಲ್ ಮಾಡಿ, ನಂತರ ಕೈಗಳೆರಡು ಮುಂದಗಡೆಯಿಂದ ಮೇಲಕ್ಕೆ ತಗೊಳ್ಳಿ. ಉಸಿರನ್ನು ತಗೊಳ್ತಾ ಎರಡೂ ಕೈಗಳನ್ನು ಮುಂದಗಡೆಯಿಂದ ಮೇಲಕ್ಕೆ ಚಾಚಿ, ಕೈಗಳೆರಡು ಚೆನ್ನಾಗಿ ಎಳಿಬೇಕು. ಉತ್ಕಟ ಅಂತಂದರೆ ಕೆಲವರು ಇದಕ್ಕೆ ಚೇರ್ ಪೋಸ್ ಅಂತಲೂ ಕರೀತಾರೆ ಇಂಗ್ಲೀಷಲ್ಲಿ. ಇನ್ನು ಕೆಲವು ಕಡೆ ಇದಕ್ಕೆ ಪವರ್ಫುಲ್ ಪೋಸ್ ಅಂತಲೂ ಕರೀತಾರೆ. ನಾವು ಕುರ್ಚಿಯಲ್ಲಿ ಯಾವ ರೀತಿ ಕುಳಿತುಕೊಳ್ತೀವೋ ಅದೇ ರೀತಿ ಇದರಲ್ಲಿ ಕುತ್ಕೋಬೇಕು. ಉಸಿರನ್ನು ತಗೊಳ್ಳಿ, ಉಸಿರನ್ನು ಬಿಡ್ತಾ ನಿಧಾನಕ್ಕೆ ಎರಡೂ ಮೊಣಕಾಲುಗಳನ್ನು ಮಡಚ್ತಾ ಪೃಷ್ಠದ ಭಾಗವನ್ನು ಮಡಚ್ತಾ ಕುರ್ಚಿಯ ಆಕಾರದಲ್ಲಿ ಕುಳಿತುಕೊಳ್ಳಿ. ಕೈಗಳನ್ನು ಚೆನ್ನಾಗಿ ಚಾಚಬೇಕು. ಒಳ್ಳೆ ಅದ್ಭುತವಾದಂಥ ಅಭ್ಯಾಸ. ಮೊಣಕಾಲಿಗೆ, ಅಂಗಾಲಿಗೆ, ತೊಡೆ ಮಾಂಸಖಂಡಗಳಿಗೆ, ಪೃಷ್ಠದ ಭಾಗದಲ್ಲಿ, ನಂತರ ಇಡೀ ಬೆನ್ನುಗಂಬಕ್ಕೆ ಮತ್ತು ಎಲ್ಲ ಶರೀರಕ್ಕೂ ಒಳ್ಳೆ ಚಾಚುವಿಕೆ ಕೊಡುತ್ತೆ ಇದು. ನಾವು ಆಗಲೇ ಒತ್ತಡದ ಬಗ್ಗೆ ನಾವು ತಿಳ್ಕೊಳ್ಬೇಕಾದ್ರೆ, ಯಾವಾಗ ಒತ್ತಡದ ಒತ್ತಡ ಜಾಸ್ತಿ ಆಗ್ತಾ ಹೋಗುತ್ತೆ, ಶರೀರದಲ್ಲಿ ತೂಕ ಹೆಚ್ಚಾಗ್ತಾ ಹೋಗುತ್ತೆ. ಆ ತೂಕವನ್ನು ಕಡಿಮೆ ಮಾಡ್ಕೊಳ್ಬೇಕು ಅಂದರೆ ಅದ್ಭುತವಾದಂಥ ಅಭ್ಯಾಸ ಉತ್ಕಟಾಸನ. ಇದರಲ್ಲಿ ಹತ್ತು ಉಸಿರಾಟ ಮಟ್ಟವರೆಗೆ ಇರೋ ಮಟ್ಟಕ್ಕೆ ನಾವು ಅಭ್ಯಾಸ ಮಾಡಬೇಕು. ಈ ಅಭ್ಯಾಸ ಮಾಡ್ತಾ ಇರೋದ್ರಿಂದ ಎಲ್ಲ ಎಲ್ಲ ಜಾಯಿಂಟ್ಸ್ಗಳು ಒಳ್ಳೆ ಸ್ಟ್ರೆಂತ್ ಬರುತ್ತೆ. ಇದಕ್ಕೆ ಹೊಟ್ಟೆ ಒಳ್ಳೆ ಟೋನಪ್ ಆಗುತ್ತೆ. ಸೈಡಲ್ಲಿರುವಂಥ ಕೊಬ್ಬು ಮತ್ತು ಇಡೀ ಸೊಂಟ ಭಾಗದ ಭಾಗಕ್ಕೆ ಒಳ್ಳೆ ಸ್ಟ್ರೆಚ್ಚನ್ನು ಕೊಡುವಂಥ ಅಭ್ಯಾಸ. ಈಗ ಮತ್ತೊಮ್ಮೆ ನಿಧಾನಕ್ಕೆ ಉಸಿರನ್ನು ತಗೊಳ್ತಾ ಮೇಲಕ್ಕೆ ಬರ್ತೀರಿ. ಈಗ ಇದನ್ನು ನಾವು ಮತ್ತೊಮ್ಮೆ ರಿಪೀಟ್ ಮಾಡೋಣಂತೆ. ಕೈಯನ್ನು ಹಾಗೆ ಮೇಲೆ ಇಟ್ಕೊಳ್ಳಿ, ಕೈ ಮೇಲಕ್ಕೆ ಚಾಚಬೇಕು. ಈಗ ಮತ್ತೆ ಇದನ್ನು ಇನ್ನೊಂದು ಸತಿ ರಿಪೀಟ್ ಮಾಡ್ತೀವಿ. ಒಮ್ಮೆ ಉಸಿರು ತಗೊಳ್ತೀರಿ, ಉಸಿರನ್ನು ಬಿಡ್ತಾ ಹಾಗೆ ಮತ್ತೊಮ್ಮೆ ಕೆಳಗೆ ಕೂತ್ಕೊಳ್ತಾ ಹೋಗಿ. ಕುರ್ಚಿಯ ಆಕಾರಕ್ಕೆ ಬರಬೇಕು ನಾವು. ನಾವು ಯಾವ ರೀತಿ ಚೇರಲ್ಲಿ ಕುಳಿತುಕೊಳ್ತೀವೋ ಅದೇ ರೀತಿಯೇ ಈ ಪೊಸಿಷನ್ ತೊಗೊಂಡು ಬನ್ನಿ. ಪೃಷ್ಠದ ಭಾಗ ಭೂಮಿಗೆ ಸಮಾನಾಂತರವಾಗಿರಬೇಕು. ಆದಷ್ಟು ಮಂಡಿಗಳು ಕಾಲು ಬೆರಳು ದಾಟದ ಹಾಗೆ ನೋಡ್ಕೊಳ್ಳಿ. ಕೈಗಳನ್ನು ಚಾಚ್ತಾ ಹೋಗಿ ಎಂಟರಿಂದ ಹತ್ತು ಉಸಿರಾಟ ಪ್ರತಿನಿತ್ಯ ಇದರ ಅಭ್ಯಾಸ ಮಾಡ್ತಾ ಹೋದರೆ ಆ ಹೊಟ್ಟೆಯಲ್ಲಿರುವಂಥ ಕೊಬ್ಬಾಗ್ಬೋದು ಮತ್ತು ನಮ್ಮ ಜಾಯಿಂಟ್ಸ್ ಎಲ್ಲ ತುಂಬ ಸ್ಟ್ರಾಂಗ್ ಆಗ್ತಾ ಹೋಗುತ್ತೆ. ಎಸ್, ನಿಧಾನಕ್ಕೆ ಇವಾಗ ಇಲ್ಲಿಂದ ವಾಪಸ್ ಬರ್ತೀವಿ. ಎರಡೂ ಕಾಲುಗಳನ್ನು ನೇರ ಮಾಡ್ಕೊಳ್ಳಿ. ಕೈ ಒಮ್ಮೆ ಇನ್ನೊಮ್ಮೆ ಚಾಚಬೇಕು ಕೈ ಮೇಲಕ್ಕೆ. ಉಸಿರನ್ನು ಬಿಡ್ತಾ ಕೈಗಳೆರಡು ಕೆಳಕ್ಕಿಳಿಸಿ, ಎರಡೂ ಕಾಲಿನ ಮಧ್ಯದಲ್ಲಿ ಸ್ವಲ್ಪ ಗ್ಯಾಪ್ ಜಾಸ್ತಿ ಮಾಡಿ, ಕಣ್ಣುಗಳನ್ನು ಮುಚ್ಚಿ ಸ್ವಲ್ಪ ರಿಲ್ಯಾಕ್ಸ್. ಗಮನ ಕೊಡಬೇಕು, ಎಲ್ಲ ಪ್ರತಿಯೊಂದು ಭಾಗದಲ್ಲಿ ಆಗಿರುವಂಥ ಆ ಸ್ಟ್ರೆಚ್ನ ಫೀಲ್ ಮಾಡ್ತಾ ಹೋಗಿ. ನಂತರ ವಾಪಸ್ ಬಂದಮೇಲೆ ಆ ಆಸನದ ಪೂರ್ತಿ ಸಂಪೂರ್ಣ ಬೆನಿಫಿಟ್ಸನ್ನು ಫೀಲ್ ಆಗಿ.
ಮುಂದಿನ ಅಭ್ಯಾಸ ವೀರಭದ್ರಾಸನ ಎರಡು. ವೀರಭದ್ರ ಅಂತಂದರೆ ಶಿವನ ಒಂದು ಅವತಾರ ಅಂತ ಅರ್ಥ. ಪಾದ ಎರಡು ಜೋಡಿಸಿ ಎರಡೂ ಕೈಗಳನ್ನು ಎದೆಯ ಮುಂಭಾಗದಲ್ಲಿ ಒಂದಕ್ಕೊಂದು ನೋಡ್ಕೊಳ್ಳೋ ಥರ ಇಟ್ಕೊಳ್ಳಿ. ಇಲ್ಲಿಂದ ನಾವು ಎರಡೂ ಕಾಲನ್ನ ಜಂಪ್ ಮಾಡಿ ನಾಲ್ಕು ಕಡೆಯಷ್ಟು ಕಾಲಗಲ ಮಾಡ್ತೀವಿ. ಇನ್ಹೇಲ್, ಉಸಿರು ತಗೊಳ್ಳಿ, ಉಸಿರನ್ನು ಬಿಡ್ತಾ jump, spread your legs, both hands shoulder level. ಎರಡೂ ಕೈ ಭುಜದ ನೇರ, ಕೈಗಳೆರಡು ಪಕ್ಕಕ್ಕೆ ಚಾಚಿ, ಕೈಗಳನ್ನು ಬಲಗೈ ಬಲಕ್ಕೆ ಚಾಚ್ತಾ ಹೋಗಬೇಕು, ಎಡಗೈ ಎಡಕ್ಕೆ ಚಾಚ್ತಾ ಹೋಗಿ. ಈಗ ನಾವು ನಿಧಾನಕ್ಕೆ ಒಮ್ಮೆ ಉಸಿರು ತಗೊಳ್ಳಿ, ಉಸಿರನ್ನು ಬಿಡುತ್ತಾ ಬಲ ಕಾಲನ್ನು ಬಲ ಪಕ್ಕಕ್ಕೆ ತಿರುಗಿಸಿ, ರೈಟ್ ಲೆಗ್, ಬಲ ಕಾಲು ಬಲ ಪಕ್ಕಕ್ಕೆ ತಿರುಗಿಸಿ, ಸೊಂಟದ ಸಂಧಿಯಿಂದ ಕಾಲು ತಿರುಗಬೇಕು. ತಿರುಗಬೇಕಾದ್ರೆ ಸೊಂಟದ ಭಾಗದಲ್ಲಿ ಯಾವುದೇ ಥರದ ಮೂವ್ಮೆಂಟ್ಸ್ ಇರಬಾರ್ದು ಜಾಸ್ತಿ, ಎರಡೂ ಪೃಷ್ಠದ ಭಾಗ ಸಮ ಇರಬೇಕು. ಕತ್ತನ್ನು ಬಲಬದಿಗೆ ತಿರುಗಿಸಿ ಒಮ್ಮೆ ಉಸಿರು ತಗೊಳ್ಳಿ, ಉಸಿರನ್ನು ಬಿಡುತ್ತಾ ಬಲ ಕಾಲನ್ನು ಮಡಚಿ ತೊಡೆಯ ಭಾಗ ಭೂಮಿಗೆ ಸಮಾನಾಂತರವಾಗಿ ಬರಲಿ. ಎದೆ ಮಧ್ಯಭಾಗ ಮೇಲೆ ಕೆತ್ತಬೇಕು. ಇಲ್ಲಿ ಮಾಡಬೇಕಾದ್ರೆ ಗಮನ ಕೊಡಬೇಕಾಗಿದ್ದು ಮುಂದಗಡೆ ಇರೋ ಕೈ ಮತ್ತು ಹಿಂದಗಡೆ ಇರೋ ಕೈ ಒಂದೇ ನೇರದಲ್ಲಿ ಇರಬೇಕು. ಮೇಲೆ ಕೆಳಗೆ ಆಗಿದೆ ಅಥವಾ ಹಿಂದಕ್ಕೆ ಮುಂದಕ್ಕೆ ಇರಬಾರ್ದು. ಬೇಕಾದ್ರೆ ಒಮ್ಮೆಲೆ ಕತ್ತು ಬಲಕ್ಕೆ ಎಡಕ್ಕೆ ತಿರುಗಿಸಿ ನೋಡ್ಕೊಳ್ಳಿ, ಎರಡೂ ಭುಜ ಒಂದೇ ರೇತ್ ಲೈನಲ್ಲಿ ಇದೆಯಾ ಇಲ್ಲ ಅಂತ ನೋಡಿ. ತೊಡೆಯ ಭಾಗ ಭೂಮಿಗೆ ಸಮಾನಾಂತರವಾಗಿರಲಿ. ನಿಧಾನವಾದಂಥ ಉಸಿರಾಟ. ಇಲ್ಲಿ ಒಂದು ಎಂಟರಿಂದ ಹತ್ತು ಉಸಿರಾಟ ಇರಬೇಕು. ತೊಡೆಯ ಮಾಂಸಖಂಡಗಳಲ್ಲಿ ಒಳ್ಳೆ ಸ್ಟ್ರೆಚ್ ಅನ್ನು ಕೊಡುವಂಥ ಅಭ್ಯಾಸ. ನಂತರ ಇದು ಸ್ಟ್ರೆಂಥನಿಂಗ್, ತೊಡೆಗಳಿಗೆ ಮತ್ತು ಕಾಲುಗಳಿಗೆ ಸೊಂಟಕ್ಕೆ ಒಳ್ಳೆ ಸ್ಟ್ರೆಂಥನಿಂಗ್ ಪ್ರಾಕ್ಟೀಸ್. ನಂತರ ಇದರಲ್ಲಿ ನಾವು ಹೊಟ್ಟೆ ಭಾಗದ ಉಸಿರಾಟವನ್ನು ಮಾಡ್ತಾ ಹೋಗಬೇಕು. ಈಗ ನಿಧಾನಕ್ಕೆ ಉಸಿರು ತಗೊಳ್ತಾ ಮೇಲಕ್ಕೆ ಬರ್ತೀರಿ. ಇದರ ಇನ್ನೊಂದು ಬದಿಯಲ್ಲಿ ಮಾಡ್ತೀರಿ. ಎಸ್, ನಿಧಾನಕ್ಕೆ ಎಡಕಾಲು ತಿರುಗಿಸಿ ಪೂರ್ತಿ ಕುತ್ಕೊಳ್ಬೇಕು. ತೊಡೆ ಭಾಗ ಭೂಮಿಗೆ ಸಮಾನಾಂತರ. ಬಲಕೈ ಎಡಕೈಯನ್ನು ಒಮ್ಮೆಲೆ ನೋಡ್ಕೊಳ್ಳಿ. ನೋಡಿಕೊಂಡು ನಂತರ ಪೂರ್ತಿ ಕತ್ತನ್ನು ಎಡಕ್ಕೆ ತಿರುಗಿಸಿ ಪೂರ್ತಿ ಕುತ್ಕೊಳ್ಳಿ. ಹಿಂದಿನ ಕಾಲು ಪಾದ ಒತ್ತಾ ಇರಬೇಕು, ಯಾವುದೇ ಕಾರಣಕ್ಕೂ ಹಿಂದಿನ ಕಾಲು ಪಾದ ಏಳಬಾರ್ದು. ಎಂಟರಿಂದ ಹತ್ತು ಉಸಿರಾಟ ಇದ್ದರೆ ತುಂಬ ಒಳ್ಳೆ ಸ್ಟ್ರೆಚ್ ಕೊಡುವಂಥ ಆಸನ. ಇದರಲ್ಲೆಲ್ಲ ನಮ್ಮದು ತೊಡೆಯಲ್ಲಿ ಫೆಟಿಗ್ ಅಂದರೆ ಆ ಟಯರ್ಡ್ನೆಸ್ ಇನ್ the legs ಏನಾದರೂ ಇದ್ದರೆ ಅದು ಕಡಿಮೆ ಮಾಡುತ್ತೆ ಈ ಆಸನ. ಎಸ್, ನಿಧಾನಕ್ಕೆ ಉಸಿರು ತಗೊಳ್ತಾ ಮೇಲಕ್ಕೆ ಬರ್ತೀರಿ. ಪಾದವನ್ನು ಒಳಮುಖವಾಗಿ ತಿರುಗಿಸಿ ಕೈಗಳೆರಡು ಸೊಂಟಕ್ಕೆ ಕೊಡಿ. ಒಂದೊಂದಾಗಿ ಕಾಲನ್ನು ಹತ್ತಿರ ತಗೊಳ್ಳಿ.
ವಿಶ್ರಾಂತಿ. ಮುಂದಿನ ಅಭ್ಯಾಸ ಮಾಲಾಸನ. ಎರಡೂ ಕಾಲು ಭುಜದಷ್ಟು ಕಾಲಗಲ ಇಟ್ಕೊಳ್ಳಿ. ಇದಕ್ಕೆ ಇಂಗ್ಲೀಷಲ್ಲಿ ಗಾರ್ಲ್ಯಾಂಡ್ ಪೋಸ್ ಅಂತಲೂ ಕರೀತಾರೆ. ಈಗ ಉಸಿರನ್ನು ತಗೊಳ್ತಾ ಎರಡೂ ಕೈಗಳನ್ನು ಮೇಲಕ್ಕೆ ಚಾಚಿ, ಎರಡೂ ಕೈ ನಮಸ್ಕಾರ ಮಾಡಿ ಮೇಲಕ್ಕೆ. ಹಾಗೆ ಒಮ್ಮೆ ಉಸಿರು ತಗೊಳ್ಳಿ. ಉಸಿರನ್ನು ಬಿಡ್ತಾ ನಿಧಾನಕ್ಕೆ ಕುತ್ಕೊಳ್ಳಿ, ಕೆಳಗೆ ಪೂರ್ತಿ ಕೆಳಗಡೆ ಕುತ್ಕೊಳ್ಳಿ. ಎರಡೂ ಕಾಲಿನ ಪಾದಗಳನ್ನು ಸ್ವಲ್ಪ ಹೊರಮುಖವಾಗಿ ಚಾಚಿ, ಎರಡೂ ಮೊಣಕೈಗಳನ್ನು ಮೊಣಕಾಲಿಗೆ ಕೊಡಿ. ಅಲ್ಲಿಂದ ಅಂಗೈಯನ್ನು ಒತ್ತುತ್ತಾ ಎರಡೂ ಮೊಣಕೈಗಳನ್ನು ಹೊರಮುಖವಾಗಿ ತಳ್ಳುತ್ತಾ ಹೋಗಬೇಕು. ಎಷ್ಟು ಅಂಗೈಯನ್ನು ಒತ್ತುತ್ತೀರೋ ಅಷ್ಟು ಮೊಣಕೈಗಳನ್ನು ಹೊರಮುಖವಾಗಿ ತಳ್ಳಿ, ಸೊಂಟದ ಭಾಗ ಪೂರ್ತಿ ನೆಲಕ್ಕೆ, ಬೆನ್ನಿನ ಭಾಗವನ್ನು ಪೂರ್ತಿ ಚಾಚಬೇಕು. ಅಂದರೆ ಇಡೀ ಬೆನ್ನುಗಂಬ ಕತ್ತಿಂದ ಹಿಡಿದು ಪೃಷ್ಠದ ಭಾಗವರೆಗೂ ಪೂರ್ತಿ ಚಾಚಬೇಕು. ಈ ಭಾಗದಲ್ಲಿ ಒಂದು ಎಂಟರಿಂದ ಹತ್ತು ಉಸಿರಾಟ ಇರಬೇಕು. ಒಳ್ಳೆಯ ಅಭ್ಯಾಸ ಇದು. ಕಾಲುಗಳಿಗೆ, ಮಂಡಿಗೆ, ಪೃಷ್ಠದ ಭಾಗಕ್ಕೆ ಮತ್ತು ಸ್ಪೈನ್ಗೆ. ನಿಧಾನಕ್ಕೆ ಉಸಿರಾಡ್ತಾ ಇರಿ. ಇನ್ನೂ ಆಗುವಂಥವ್ರು ಇನ್ನು ಸ್ವಲ್ಪ ಕೈಯನ್ನು ಕೆಳಗೆ ತಗೊಂಡು ಮತ್ತೊಮ್ಮೆ ಎರಡೂ ಮೊಣಕೈಗಳಿಂದ ಮೊಣಕಾಲನ್ನು ಹೊರಮುಖವಾಗಿ ಚಾಚ್ತಾ ಇನ್ನೂ ಸೊಂಟದ ಭಾಗವನ್ನು ಕೆಳಕ್ಕೆ ಇಳಿಸ್ತಾ ಹೋಗಿ. ಪ್ರಾರಂಭದಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ, ಅಭ್ಯಾಸ ಆಗ್ತಾ ಆಗ್ತಾ ನಿಧಾನಕ್ಕೆ ಇಂಪ್ರೂವ್ ಆಗ್ತಾ ಹೋಗುತ್ತೆ. ಎಸ್, ನಿಧಾನಕ್ಕೆ ಉಸಿರನ್ನು ತಗೊಳ್ತಾ ಪೂರ್ತಿ ಮೇಲಕ್ಕೆ ಬನ್ನಿ. ಕೈಗಳನ್ನು ಚಾಚಿ ಮೇಲೆ ಉಸಿರನ್ನು ಬಿಡ್ತಾ ನಿಧಾನಕ್ಕೆ ಎರಡೂ ಕೈಯನ್ನು ಕೆಳಕ್ಕಿಳಿಸಿ. ಎಸ್, ಕಾಲೆರಡು ಹತ್ತಿರ, ವಿಶ್ರಾಂತಿ. ಆಸನದ ಸಂಪೂರ್ಣ ಅನುಭವವನ್ನು ಗಮನಿಸ್ತಾ ಹೋಗಿ. ಮುಂದಿನ ಅಭ್ಯಾಸ ಜಠರ ಪರಿವರ್ತನಾಸನ. ಇಲ್ಲಿ ಜಠರ ಅಂದರೆ ಹೊಟ್ಟೆ, ಪರಿವರ್ತನ ಅಂತಂದರೆ ಟ್ವಿಸ್ಟಿಂಗ್, ತಿರುಗಿಸೋದು ಅಂತ. ಇದಕ್ಕೆ ಕೆಳಗಡೆ ಕುತ್ಕೊಳ್ತೀವಿ. ಎಸ್, ಕಾಲೆರಡು ಉದ್ದಕ್ಕೆ ಚಾಚಿ ಸ್ವಲ್ಪ ಮ್ಯಾಟಿನ ಮುಂಬದಿಗೆ ಬನ್ನಿ. ನಂತರ ಹಾಗೆ ಹಿಂದಕ್ಕೆ ಮಲಗಿ. ಚಿಕ್ಕದಾದ ಒಂದು ಬೆಲ್ಟ್ ಇದೆ, ಮಲ್ಕೊಳ್ಳಿ. ಎರಡೂ ಕಾಲುಗಳನ್ನು ಮಡಚಿ ಈ ಬೆಲ್ಟನ್ನು ಎರಡೂ ಕಾಲನ್ನ ಪಾದಕ್ಕೆ ಹಾಕಿ. ಎರಡೂ ಕೈಯಿಂದ ಬೆಲ್ಟನ್ನು ಹಿಡ್ಕೊಳ್ಳಿ, ಕಾಲುಗಳನ್ನು ನೇರ ಮಾಡಿ. ಈಗ ಒಂದೇ ಕೈಲಿ ಅಂದರೆ ಬಲ ಕೈಯಿಂದ ಮಾತ್ರ ಬೆಲ್ಟನ್ನು ಹಿಡ್ಕೊಳ್ಳಿ. ಬಲ ಕೈಯಿಂದ ಬೆಲ್ಟ್ ಇಟ್ಕೊಳ್ಳಿ. ಕೈ ಆದಷ್ಟು ಮೇಲಕ್ಕೆ ತಗೊಳ್ಳಿ, ಪಾದಕ್ಕೆ ಹತ್ತಿರವಾಗಿ ಕೈ ತಗೊಳ್ಳಿ. ಕೈಗಳು ಪಾದಕ್ಕೆ ಹತ್ತಿರ, ಇನ್ನೂ ಹತ್ತಿರ, ಆದಷ್ಟು ಚಿಕ್ಕದು ಮಾಡ್ತಾ ಹೋಗಿ. ಈಗ ನಿಧಾನಕ್ಕೆ ಕಂಟ್ರೋಲ್ ಮಾಡಿ ನಿಧಾನಕ್ಕೆ ಎರಡೂ ಕಾಲನ್ನು ಬಲಕ್ಕೆ ತಗೊಳ್ಳಿ.
Slowly take your both legs to right side. Control ಮಾಡಿ ಹೋಗಬೇಕು, ದಪ್ಪಂತ ಬೀಳಿಸ್ಬಾರ್ದು, ಹಾಂ ದಪ್ಪಂತ ಬೀಳಿಸ್ಬಾರ್ದು. ನಿಧಾನಕ್ಕೆ ಕಂಟ್ರೋಲ್ ಮಾಡಿ ತಗೊಂಡೋಗಿ ನಿಧಾನಕ್ಕೆ ಕಾಲನ್ನು ಒಳಕ್ಕೆ ಎಳ್ಕೊಳ್ಳಿ, ನಿಮ್ಮ ಭುಜದ ಕಡೆ ಎಳ್ಕೊಳ್ತಾ ಹೋಗಿ, ಭುಜದ ಕಡೆ ಎಳ್ಕೊಳ್ತಾ ಹೋಗಿ. ಹಾಂ, ಜಠರ ಅಂದರೆ ಹೊಟ್ಟೆ, ಹೊಟ್ಟೆಯಲ್ಲಿ ಟ್ವಿಸ್ಟಿಂಗ್ ಆಗಬೇಕು. ಎಡಗೈಯನ್ನು ಚೆನ್ನಾಗಿ ಎಡಕ್ಕೆ ಚಾಚ್ತಾ ಹೋಗಬೇಕು. ಸೊಂಟದ ಭಾಗದಿಂದ ಇಡೀ ಕಾಲುಗಳಿಗೆ ಚಾಚುವಿಕೆ, ಹೊಟ್ಟೆಯ ಭಾಗದಲ್ಲಿ ಆ ಹಿಂಡುವಿಕೆಯನ್ನು ಗಮನಿಸ್ತಾ ಹೋಗಿ. ನಿಧಾನಕ್ಕೆ ಎರಡೂ ಮಂಡಿಯನ್ನು ಮಡಚಿ ಉಸಿರು ತಗೊಳ್ತಾ ಮೇಲಕ್ಕೆ ತಗೊಳ್ಳಿ, ಸ್ವಲ್ಪ ಮಡಚಿ ನಿಧಾನಕ್ಕೆ ಮೇಲೆ ತಗೊಳ್ಳಿ. ಈಗ ಕೈಯನ್ನು ಬದಲಾಯಿಸ್ತೀವಿ. ಆದಷ್ಟು ಇದು ಮಾಡಬೇಕಾದ್ರೆ ನಾವು ನಮ್ಮ ಉದರದ ಭಾಗವನ್ನು ಚೆನ್ನಾಗಿ ಸ್ಟ್ರಾಂಗ್ ಆಗಿರಬೇಕು. ಹೊಟ್ಟೆ ಏನಾದ್ರು ಲೂಸ್ ಆಗಿದೆ ಅಂತಂದರೆ ಕಾಲು ಧಮ್ ಅಂತ ಬಿದ್ದುಬಿಡ್ತವೆ. ಈಗ ಇನ್ನೊಂದು ಕಡೆ ಮಾಡ್ತೀವಿ. ಎಡಗೈಯಿಂದ ಬೆಲ್ಟನ್ನು ಹೋಲ್ಡ್ ಮಾಡಿ ಎಡಗೈಯಿಂದ ಇಟ್ಕೊಳ್ಳಿ, ಕೈ ಆದಷ್ಟು ಮೇಲಕ್ಕೆ ತಗೊಳ್ಳಿ, ನಿಧಾನಕ್ಕೆ ಎಡಗೈ ಪಕ್ಕಕ್ಕೆ ಬಲಗೈ ಪಕ್ಕಕ್ಕೆ ತಗೊಳ್ಳಿ. ಎಡಗ ಎರಡೂ ಕಾಲನ್ನು ಎಡ ಕಡೆಗೆ ನಿಧಾನಕ್ಕೆ ಹಾಕಿ ಕಾಲನ್ನು ಮೇಲಕ್ಕೆ ಎಳ್ಕೊಳ್ಳಿ. ಆದಷ್ಟು ಮೇಲಕ್ಕೆ ಎಳ್ಕೊಳ್ತಾ ಹೋಗಿ, ಇನ್ನೂ ಮೇಲಕ್ಕೆ ಎಳ್ಕೊಳ್ಳಿ, ಇನ್ನೂ ಮೇಲೆ ಎಳ್ಕೊಳ್ಳಿ, ಇನ್ನೂ ಮೇಲೆ ಎಳ್ಕೊಳ್ಳಿ. ಆ ಹೊಟ್ಟೆಯಲ್ಲಿ ಆ ಟ್ವಿಸ್ಟನ್ನು ಗಮನಿಸ್ತಾ ಹೋಗಬೇಕು. ಆ ಹೊಟ್ಟೆ ಸುತ್ತು ಇರುವಂಥ ಆ ಕೊಬ್ಬನ್ನು ಕರಗಿಸುವಂಥ ಒಳ್ಳೆಯ ಅಭ್ಯಾಸ ಇದು ಜಠರ ಪರಿವರ್ತನಾಸನ. ನಿಧಾನಕ್ಕೆ ಎಂಟರಿಂದ ಹತ್ತು ಉಸಿರಾಟ. ಉಸಿರಾಟದಲ್ಲಿ ಯಾವುದೇ ಥರದ ಒತ್ತಡ ಇರಬಾರ್ದು. ವಾಪಸ್ ಬರಬೇಕಾದ್ರೆ ಎರಡೂ ಕಾಲುಗಳನ್ನು ಮಡಚಿ ಮೇಲಕ್ಕೆ ತಗೊಳ್ಳಿ. ಕಾಲೆರಡು ಮಡಚಿ ಮಧ್ಯಕ್ಕೆ ತಗೊಂಬನ್ನಿ. ಬೆಲ್ಟನ್ನು ಬಿಟ್ಟು ನಿಧಾನಕ್ಕೆ ಒಂದೊಂದೇ ಕಾಲನ್ನು ಕೆಳಕ್ಕೆ ಇಳಿಸಿ, ಒಂದೊಂದೇ ಕಾಲನ್ನು ಮಡಚಿ ಕೆಳಗಿಳಿಸಿ, ಹಾಗೆ ಎರಡೂ ಕಾಲುಗಳನ್ನು ಮುಂದಕ್ಕೆ ಉದ್ದಕ್ಕೆ ಚಾಚಿ ಬೆಲ್ಟನ್ನು ಪಕ್ಕಕ್ಕಿಡಿ. ಕೈಗಳೆರಡೂ ಆಕಾಶವನ್ನು ತೋರಿಸ್ತಾ ಶವಾಸನ. ಇಡೀ ಶರೀರದ ಪ್ರತಿಯೊಂದು ಭಾಗವನ್ನು ಗಮನಿಸ್ತಾ ಹೋಗಿ. ಕಾಲು ಬೆರಳು, ಅಂಗಾಲು, ತೊಡೆಯ ಭಾಗ, ಪೃಷ್ಠದ ಭಾಗ, ಹೊಟ್ಟೆ, ಎದೆ ಭಾಗ, ಇಡೀ ಬೆನ್ನುಗಂಬ, ಭುಜಗಳು, ಮೊಣಕೈ, ಅಂಗೈ, ಬೆರಳುಗಳು, ಕತ್ತು, ಪ್ರತಿಯೊಂದು ಭಾಗವನ್ನು ಮನಸ್ಸಿನಿಂದ ವಿಶ್ರಾಂತಿಸ್ತಾ ಹೋಗಿ. ಸಂಪೂರ್ಣ ವಿಶ್ರಾಂತಿ. ಇಂದಿನ ಸಂಚಿಕೆಯನ್ನು ಮುಕ್ತಾಯ ಮಾಡ್ತಾ ಇದ್ದೀವಿ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನಮಸ್ತೆ.